ಕುರುಕುಲ ಜನ ಕಂಡು ಬರದು ಕರತರಲಿದುಕೊಂಡು ಬರದು ಕರತರಲಿದುಕೊಂಡು ಬರವೇ ನಿಲ್ಲಿಗೆ ಹರುಷವು ಕಾರಣ ಅರಗಿರಿ ಕಾರ ತ್ವರಿತದಿ ಕೈವೆ. ಕುರುಕುಲ ಜನ ಕಂಡು ಬರದು ಕರತರಲಿದುಕೊಂಡು ಎದುರುಗೊಂಡು ಕಂಡು ಕುರುಕುಲ ಜನ ಕಂಡು.
ಈಗ ನಿನ್ನಿಂದ ಒಂದು ಉಪಕಾರ ಆಗಬೇಕು.
ಏನು
ನಿನ್ನಿಂದ ಒಂದು ಲಾಸ್ಯಾಲಯದ ನಿರ್ಮಾಣ ಆಗಬೇಕು.
ಇನ್ನು ನಾಟ್ಯಾಲಯಕ್ಕೆ ಬೇಡಿಕೆ ಕಮ್ಮಿ ಆಯ್ತು, ಕುಡಿದು ಕುಡಿದು ಸಾಕಾಯ್ತು, ಇನ್ನು ಹಾಸ್ಯಾಲಯವ?
ನಿನ್ನ ನಾಟ್ಯಾಲಯ ಹಾಸ್ಯಾಲಯ ಅದಲ್ಲ, ಅರಗಿನಾಲಯ.
ಹಾ, ಮೇಣದಿಂದಲೇ ಮಾಡಲ್ಪಡುವಂತಹ ಸುಂದರವಾದಂತಹ ಮನೆ ಅಥವಾ ಅರಮನೆ ಮೇಣದಿಂದ.
ಹಾ, ಹೌದಾ? ಅದನ್ನು ನಿರ್ಮಾಣ ಮಾಡಬೇಕು.
ಸರಿ.
ಅದೇ ಕಾಲಕ್ಕೆ ಈ ವಾರಣಾವತದಲ್ಲಿ ಪ್ರತಿ ವರ್ಷವೂ ನಡೆಯುವಂತಹ ಪಶುಪತಿ ಉತ್ಸವ ಎನ್ನುವುದು ನಡೀತಿತ್ತಂತೆ.
ಹಾ, ಇದ್ದದ್ದೇ.
ಈ ಸಲ ನಡೀತದ ಇಲ್ವ ಅಂತ ಬೇಡ, ನಡೀತದ ಅಂತ ಒಂದು ಗುಲ್ಲಾಬಿಸಬೇಕು, ಪ್ರಚಾರ ಮಾಡಬೇಕು.
ಹಾ, ಪ್ರಚಾರ ಮಾಡುವುದು. ಸರಿ.
ಅದೇ ಸಮಯಕ್ಕೆ ಸರಿಯಾಗಿ ಪಾಂಡವರು ಇಲ್ಲಿಗೆ ಬರುವ ಹಾಗೆ ವ್ಯವಸ್ಥೆ ನಾನು ಮಾಡ್ತೇನೆ.
ಹಾ, ಒಳ್ಳೆಯದಾಯ್ತು.
ಅವರಿಲ್ಲಿಗೆ ಬಂದಾಗ ನೀನು ನಿರ್ಮಿಸಿದಂತಹ ಅರಗಿನಾಲಯವನ್ನು ಕಂಡಾಗ ಅವರ ಚಿತ್ತಾಕರ್ಷಣೆಗೆ ಒಳಗಾಗಿ ನೇರವಾಗಿ ಅಲ್ಲೇ ಉಳಿದುಕೊಳ್ಳುವಂತಹ ಮನ ಪರಿವರ್ತನೆ ಅವರಲ್ಲಿ ಆಗಬೇಕು.
ಹಾ ಹಾ, ಅನೇಕ ಚಿತ್ತಭಿತ್ತಿಗಳಿಂದ ಕೆತ್ತಲ್ಪಟ್ಟಿರುವಂತಹ ಮೇಣದ ಸೌಧವನ್ನು ಕಂಡಾಗ ಅವರು ಚಿತ್ತಾಕರ್ಷಣೆಗೊಂಡು ಅದರ ಅಂದವನ್ನು ಕಾಣುತ್ತಾ ಕಾಣುತ್ತಾ ಅದರ ಒಳಗೆ ಹೋಗಬೇಕು, ಅಲ್ಲೇ ಉಳಿಯುವಂತೆ ವ್ಯವಸ್ಥೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಉಳಿದ ಮೇಲೆ ಏನ್ ಮಾಡಬೇಕು ನಾನು? ಇದು ಒಳ್ಳೆ ಉಪಾಯ ಇದು. ಆದ್ರೆ ಒಂದು ಆದ್ರೆ ಒಂದು ಈಗ ಅಷ್ಟು ದೊಡ್ಡ ಅರಮನೆಯನ್ನು ಮಾಡಬೇಕಾದ್ರೆ ನೀವಿರುದು ಹಸ್ತಿನಾವತಿಯಲ್ಲಿ, ನಾನಿರುದು ಇಲ್ಲಿ, ಅನೇಕ ಖರ್ಚು ವೆಚ್ಚಗಳು ತಾಗುವುದಿಲ್ವೇ?
ಏನು? ಹಾ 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 ಹ್ಮ್
ಈ ಖರ್ಚು ವೆಚ್ಚಕ್ಕೆ ಏನು ವ್ಯವಸ್ಥೆ?
ನಿನ್ನ ಖರ್ಚಿನ ಬಗ್ಗೆ ನನಗೂ ಗೊತ್ತುಂಟು ನಿನ್ನ ಸಮಸ್ಯೆ ಏನು ಅಂತ.
ಹಾ,
ನೀನು ಬಡವಂತ ಆಲೋಚನೆ ಮಾಡಬೇಡ. ಖರ್ಚು ಹೆಚ್ಚಿನ ಬಗ್ಗೆ ನೀನು ಆಲೋಚನೆ ಮಾಡಬೇಕಾದಿಲ್ಲ. ಯಾಕೆ ಹಾಗೆ ಅಂತ ನಿನಗೆ ಒಮ್ಮೆಗೆ ಕೊಟ್ಟರೆ ನೀನಲ್ಲಿ ಉಳಿಲಿಕ್ಕೂ ಇಲ್ಲ.
ಯಾಕೆ? ಹೌದು.
ಅದಕ್ಕಾಗಿ ಒಂದು ವ್ಯವಸ್ಥೆ ಮಾಡ್ತೇನೆ.
ಹಾ
ಪ್ರತಿ ತಿಂಗಳು ತಿಂಗಳು ನಿನ್ನ ಮನೆಗೆ ಒಂದು ಭಾಗ್ಯ ಲಕ್ಷ್ಮಿಯ ವ್ಯವಸ್ಥೆ ಮಾಡ್ತೇನೆ.
ಹಾ,
ಹೇಗೆ?
ನಿಮ್ಮ ಭಾಗ್ಯಲಕ್ಷ್ಮಿ ಯೋಜನೆ ಈಗ ಹಸ್ತಿನಾವತಿಗೂ ಬಂತೆ.
ಅದು ನಿನ್ನಲ್ಲಿಯವರೆಗೆ ಮುಂದುವರಿಸುವಂತ ಯೋಜನೆ ಉಂಟು ನಮ್ಮಲ್ಲಿ.
ಈಗ ಈಗ ಅಷ್ಟು ದೊಡ್ಡ ಅರಮನೆಯನ್ನು ನಾನು ಮಾಡಬೇಕಾದ್ರೆ ಅನೇಕ ಯುವಕರನ್ನು ನಾನು ಕರ್ಕೊಂಡು ಹೋಗ್ಬೇಕಂತ ಸ್ಥಿತಿ ಬರ್ತದೆ.
ಹಾ ಹಾ ಕರ್ಕೊಂಡು ಹೋಗ್ಬೇಕು.
ಯುವಕರಿಗೆ ಕರ್ಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಏನು?
ಯೋಚನೆ ಮಾಡಬೇಡ, ಪ್ರಯಾಣವೂ ಉಚಿತ.
ಹಾ, ಇದು ಮತ್ತು ಒಳ್ಳೆಯದುಂಟು, ಪ್ರಯಾಣ ಉಚಿತ.
ಯುವಕರಿಗೆ ಮತ್ತೆ ಹಾ
ಈಗ ಗುಟ್ಟಾಗಿ ಅಲ್ಲಿ ಅರಮನೆಯನ್ನು ನಿರ್ಮಿಸಬೇಕಾದ್ರೆ ಒಳಗಿಂದೊಳಗೆ ಬೆಳಕಿನ ವ್ಯವಸ್ಥೆ ಬೇಡವೇ?
ಹಾ ಯೋಚನೆ ಮಾಡಬೇಡ, ಬೆಳಕು ಉಚಿತ.
ಭಯಂಕರ ಮಾರ್ರೆ.
ಮತ್ತೆ ಹಾ
ಇದೆಲ್ಲ ಆದಮೇಲೆ ಅರಮನೆ ನಿರ್ಮಾಣ ಆದ್ಮೇಲೆ ಹುಡುಗರೆಲ್ಲ ಪಡ್ಡೆ ಹುಡುಗರಾಗಿ ತಿರುಗ್ತಾರೆ, ಅವರಿಗೆ ಯಾವುದೇ ಕೆಲಸಗಳಿಲ್ಲ.
ಹಾ ಹುಡುಗರಿಗೆ ಕೆಲಸ ಇಲ್ಲ ಅಂತ ಹೇಳಿ ಯೋಚನೆ ಮಾಡಬೇಡ.
ಮುಂದಿನ ಯೋಜನೆ ಏನು? ಹಾ, ಯುವನಿಧಿ ಇದು ಇನ್ನೂ ಉಂಟು.
ಯುವ ನಿಧಿ.
ಹಾ, ಇದು ಯಾರಿಗೆಲ್ಲ ಅನ್ನೋದು ಬೇಡ.
ಮತ್ತೆ ಯಾರಿಗೆಲ್ಲ ಅಂತಲ್ಲ, ಅವರಿಗೂ ಉಚಿತ, ಇವರಿಗೂ ಉಚಿತ, ನಿನಗೂ ಉಚಿತ, ನಿನ್ನ ಹೆಂಡತಿಗೂ ಉಚಿತ.
ಹಾ ಹಾ ಹಾ,
ಉಚಿತ ನಿಶ್ಚಿತ ಕಶ್ಚಿತ.
ಹಾ.
ಆಯ್ತಾ?
ಹಾ.
ಎಲ್ಲಿಯವರೆಗೆ ಉಚಿತ ಅಂತ ಕೇಳು.
ಹ್ಮ್.
ನಮ್ಮ ಭಂಡಾರ ಪೂರ್ತಿ ಸೂರೆ ಹೋದ್ರು, ಉಳಿದವರಿಂದ ಸಾಲ ಮಾಡಿ ಆದ್ರೂ ನಿಮಗೆ ಕೊಡುವುದು ಕೊಡುವುದು.
ಹೋದ್ರು? ನನಗೆ ಅದು ಬೇಕು, ಖಾಲಿ ಒಮ್ಮೆ ಆಗಲಿ.
ಆ ಮತ್ತೆ ಭಾಗ್ಯಲಕ್ಷ್ಮಿ.
ಭಾಗ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಭಾಗ್ಯಲಕ್ಷ್ಮಿಯನ್ನು ನನಗೆ ಒದಗಿ ಬಂದರೆ ಈ ಕೆಲಸವನ್ನು ಪೂರೈಸಿ ಈ ಉದ್ಯೋಗಕ್ಕೆ ರಾಜೀನಾಮೆಯನ್ನು ಕೊಟ್ಟು ಯಾರಿಗೂ ಸಿಗದ ಊರಿಗೆ ಹೋಗಿ ಕಣ್ಮರೆಯಾಗ್ತೇನೆ.